Hi hello Namaskara, welcome back to my channel. ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ವಿಸಿಟ್ ಮಾಡಿ ವಿಡಿಯೋಸ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ವಿಡಿಯೋನ ಕಂಟಿನ್ಯೂ ಮಾಡಿ. Thank you so much. ತುಂಬ ಜನ ಸಪೋರ್ಟ್ ಮಾಡ್ತಾ ಇದ್ದೀರಾ, ನಿಮ್ಮ ಸಪೋರ್ಟ್ ಹೀಗೆ ಇರಲಿ ಅಂತ ಬಯಸ್ತಾ ಇದ್ದೀನಿ. ಸೊ ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಇಲ್ಲಿ ಬಂದು ನಾವು ಫ್ರೆಂಡ್ ಮನೆ ಹತ್ರ ಹೋಗ್ತಾ ಇದ್ದೀವಿ. ಸೊ ಅವರು ಆ್ಯಕ್ಚುಲಿ ನಾನು ಹಲೋವಿನ್ ವಿಡಿಯೋದಲ್ಲಿ ತೋರಿಸಿದ್ದೀನಲ್ವ, ಜಿಶು ಫ್ರೆಂಡು ನಮ್ಮ ಮನೆಗೆ ಬರ್ತಾ ಇರ್ತಾನೆ ಅವಾಗ ಅವಾಗ ಅಂತ ಹೇಳ್ಬಿಟ್ಟು. ಸೊ ಅವ್ರು ತುಂಬ ಸಲ ಕರೀತಾಯಿದ್ರು, ಮನೆಗೆ ಬನ್ನಿ ಮನೆಗೆ ಬನ್ನಿ ಅಂತೇಳಿ. ಹಬ್ಬದ ದಿವಸನೂ ಕರೆದ್ರು, ದೀಪಾವಳಿ ಹಬ್ಬದ ದಿವಸನೂ ಮನೆಗೆ ಬನ್ನಿ ಅಂತೇಳಿ. ಬಟ್ ನಾವು ಅವತ್ತು ಹೋಗೋಕ್ಕಾಗಿಲ್ಲ, ನಮ್ಮ ಮನೇಲಿ ಹಬ್ಬ ಮಾಡ್ತಾಯಿದ್ವಲ್ಲ, ಸೊ ಅದಕ್ಕೆ ಹೋಗೋಕ್ಕಾಗಿಲ್ಲ. ಆಮೇಲೆ ನೆಕ್ಸ್ಟ್ ಡೇ ಅವ್ರ ಮನೆ ಹತ್ರ ಹೋದ್ವಿ. ಈ ಥರ ಬರ್ತಾಯಿದ್ದೀವಿ ಅಂತ ಹೇಳಿದ್ರು. ಅದಕ್ಕೆ ಲಂಚಿಗೆ ಬನ್ನಿ ಒಂದೇ ಸಲ, ಸುಮ್ಮನೆ ಯಾಕೆ ಬರ್ತೀರಾ ಅಂತ ಹೇಳ್ಬಿಟ್ಟು ಲಂಚಿಗೆ ಕರೆದಿದ್ರು. ಇನ್ನು ಅಲ್ಲಿಗೆ ಹೋದ್ಮೇಲೆ ಸ್ವಲ್ಪ ಹೊತ್ತು ಅಲ್ಲೇ ಇದ್ವಿ. ಮಾರ್ನಿಂಗ್ ಹೋಗ್ಬಿಟ್ಟು ಈವ್ನಿಂಗ್ವರೆಗೂ ಅಲ್ಲೇ ಇತ್ತು. ಇನ್ನು ಈವ್ನಿಂಗ್ ಮನೆಗೆ ವಾಪಸ್ ಬರ್ತಾಯಿದ್ವಿ. ಸೊ ಜಿಶು ಮುಖ ನೋಡ್ಬೋದು, ಫುಲ್ಲು ಕೋಪ ಮಾಡ್ಕೊಂಡಿದ್ದಾನೆ. ಇನ್ನೂ ಅಲ್ಲೇ ಇರಬೇಕಂತೆ, ಆಟ ಆಡ್ಕೋಬೇಕಂತೆ, ಮನೆಗೆ ಹೋಗಿ ಏನು ಮಾಡೋದು, ನಾನು ಇಲ್ಲೇ ಇರ್ತೀನಿ ಅಂತ ಫುಲ್ ಕೋಪ ಮಾಡ್ಕೊಂಡಿದ್ದಾನೆ. ಬಟ್ ನಮಗೆ ಸ್ವಲ್ಪ ಬೇಜಾರು ಅನ್ನಿಸ್ತಾ ಇತ್ತು. ಅಂದರೆ ಪಾಪುನು ಸ್ವಲ್ಪ ಆಟ ಆಡ್ತಾ ಇದ್ಲು, ನನ್ನ ಹಸ್ಬೆಂಡ್ ಅವರೆಲ್ಲ ಮಾತಾಡ್ಕೊಂಡು ಕೂತ್ಕೊಂಡಿದ್ರು. ಸೊ ನನಗೆ ಮನೆಗೆ ಹೋಗೋಣ, ನನಗೆ ಸುಸ್ತು ಥರ ಅನ್ನಿಸ್ತಾ ಇತ್ತು, ನಿದ್ದೆ ಥರ ಬರ್ತಾ ಇತ್ತು. ಅದಕ್ಕೆ ಮನೆಗೆ ಹೋಗೋಣ ಅಂತ ಹೇಳ್ಬಿಟ್ಟು ನಾನು ಮನೆಗೆ ವಾಪಸ್ ಬಂದುಬಿಟ್ವಿ. ಇನ್ನಿದು ಬಂದು ನೆಕ್ಸ್ಟ್ ಡೇ ಮಾರ್ನಿಂಗು. ಇನ್ನು ಜಿಶುಗೆ ಅಂತ ಹೇಳ್ಬಿಟ್ಟು ಬಾಕ್ಸ್ಗೆ ಸ್ಯಾಂಡ್ವಿಚ್ ಮಾಡೋಣ ಅಂತ ಹೇಳ್ಬಿಟ್ಟು ಕ್ಯಾರೆಟ್ ಫ್ರೈ ಮಾಡ್ತಾ ಇದ್ದೀನಲ್ಲಿ ಸ್ಯಾಂಡ್ವಿಚ್ಗೆ. ಅವ್ನು ಬೇರೆ ಇನ್ನೇನು ವೆಜಿಟೇಬಲ್ಸ್ ಹಾಕಿದ್ರು ತಿನ್ನಲ್ಲ, ಅದಕ್ಕೆ ನಾನು ಕ್ಯಾರೆಟು ಆನಿಯನ್ ಹಾಕಿಬಿಟ್ಟು ಮಾಡ್ತೀನಿ ಸ್ಯಾಂಡ್ವಿಚ್ಗೆ ಅಂತ ಹೇಳ್ಬಿಟ್ಟು. ಇನ್ನು ತಿನ್ನೋಕೆ ಬಂದು ಸ್ವಲ್ಪ ಚಪಾತಿ ಮಾಡೋಣ ಒಂದು ಅಂತ ಹೇಳ್ಬಿಟ್ಟು ಚಪಾತಿ ಮಾಡ್ತಾಯಿದ್ದೀನಿ. ಇನ್ನು ಇಲ್ಲಿ ಬಂದು ನೋಡಿ, ಅವ್ನು ಚೀಸ್ ಹಾಕಿದ್ದೀನಿ ಅಂತ ಗೊತ್ತಾದರೆ ತಿನ್ನಲ್ಲ, ಅದಕ್ಕೆ ನಾನು ಕ್ರೀಮ್ ಚೀಸೇ ಯೂಸ್ ಮಾಡ್ತೀನಿ. ಇದಾದರೆ ಅಷ್ಟು ಗೊತ್ತಾಗಲ್ಲ ಅವನಿಗೆ ಕ್ರೀಮ್ ಚೀಸ್ ಹಾಕಿರೋದು. ಸೊ ಅದಕ್ಕೋಸ್ಕರ ಚೀಸ್ ಸಪ್ರೇಟಾಗಿ ತಿಂತಾನೆ. ಈ ಥರ ಬ್ರೆಡ್ಡಲ್ಲಿ ಇದರಲ್ಲಿ ಏನು ಅಷ್ಟು ಇಷ್ಟಪಡ್ತೀನಲ್ಲ, ಕೆ ಬರೀ ಕೆಚಪ್ ಹಾಕಬೇಕು ಅಂತ ಮಾತ್ರ ಹೇಳ್ತಾನೆ. ಅದಕ್ಕೋಸ್ಕರ ಈ ಥರ ಚೀಸ್ ಕ್ರೀಮ್ ತುಂಬ ಚೆನ್ನಾಗಿರುತ್ತೆ, ಟೇಸ್ಟು ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ಇನ್ನು ಅದನ್ನು ಯಾವಾಗಾದರೂ ಕೊಡ್ತಾಯಿರ್ತೀನಿ ಈ ಥರ ಸ್ಯಾಂಡ್ವಿಚ್, ಏನು ಡೈಲಿ ಏನು ಕೊಡಲ್ಲ. ಯಾವಾಗಾದರೂ ನನಗೇನು ಅಡುಗೆ ಮಾಡಬೇಕು ಗೊತ್ತಾಗಲಿಲ್ಲ, ಏನು ಮಾಡು, ಸ್ವಲ್ಪ ಯೋಚನೆ ಇರುತ್ತಲ್ಲ ಡೈಲಿ ಏನು ಕಳಿಸ್ಬೇಕು ಬಾಕ್ಸ್ಗೆ ಅಂತ ಅಂತ ಅಂಥ ಟೈಮಲ್ಲಿ ಮಾತ್ರ ಈ ಥರ ಸ್ಯಾಂಡ್ವಿಚ್ ಅದು ಮಾಡಿಕೊಡ್ತೀನಿ, ಅವನು ಇಷ್ಟಪಟ್ಟು ತಿಂತಾನೆ. ಇನ್ನು ಚಪಾತಿಗೆ ಬಂದು ಒಂದು ಎಗ್ ಹಾಕ್ಬಿಟ್ಟು ಎಗ್ ಚಪಾತಿ ಮಾಡಿಕೊಟ್ಟೆ, ಒಂದು ಚಪಾತಿ ತಿಂತಾನೆ ಅಷ್ಟೇ. ಮಾರ್ನಿಂಗ್ ಜಾಸ್ತಿ ತಿನ್ನೋಕ್ಕಾಗಲ್ಲ, ಒಂದು ತಿಂತಾನೆ. ಇನ್ನು ಈ ಥರ ಸ್ಯಾಂಡ್ವಿಚ್ ಏನಾದರೂ ಹಾಕೋ ಟೈಮಲ್ಲಿ ಈ ಥರ ಯೋಗಟ್ ಒಂದು ಕೊಟ್ಟೆ ಕೊಡ್ತೀನಿ. ಸೊ ಹೊಟ್ಟೆ ತುಂಬಲ್ಲ ಅಲ್ವಾ ಸ್ಯಾಂಡ್ವಿಚ್ ಒಂದೇನೆ ಅಂತ ಹೇಳ್ಬಿಟ್ಟು ಆ ಥರ ಯೋಗಟ್ ಕೊಟ್ಬಿಡ್ತೀನಿ. ಇನ್ನು ಸ್ನ್ಯಾಕ್ಸಿಗೆ ಬಂದು ಗ್ರೇಪ್ಸ್ ಅದು ಹಾಕ್ತೀನಿ. ಇನ್ನು ನಾನು ಬಾಕ್ಸಿಗೆ ರೆಡಿ ಮಾಡೋ ಅಷ್ಟೊತ್ತಿಗೆ ಕೃತಿನೇ ಎದ್ದೊಳ್ಬಿಟ್ಲು. ಸೊ ಅವಳು ಎದ್ದಿದ ತಕ್ಷಣ ಇನ್ನು ಯಾರ ಹತ್ರನೂ ಹೋಗಲ್ಲ, ನನ್ನ ಹತ್ರನೇ ಇರಬೇಕು ಅಂತ ಅವರಪ್ಪ ಜಿಶುನ ಬ್ರಷ್ ಮಾಡಿ ಕರ್ಕೊಂಡ್ಬಂದು ಬಂದು ಇಲ್ಲಿ ಬಾ ನಾನು ಎತ್ಕೊತೀವಿ ಅಂದಿದ್ದಕ್ಕೆ ನೋಡಿ ಫುಲ್ ಅಳ್ತಾ ಇದ್ದಾಳೆ. ಇನ್ನು ನಮಗೂ ಸ್ಯಾಂಡ್ವಿಚೇ ಮಾಡ್ಕೊಳೋಣ ಅಂತ ಹೇಳ್ಬಿಟ್ಟು ನಾನೆಲ್ಲ ವೆಜಿಟೇಬಲ್ಸ್ ಎಲ್ಲ ಕಟ್ ಮಾಡ್ಕೊಂಡಿದ್ದೀನಿ.
ಇನ್ನು ಪಾಪು ಎದ್ದೊಳಿದ್ಲಲ್ವ, ನಂಗೆ ಜಿಶಿಗೆ ರೆಡಿ ಮಾಡೋಕ್ಕಾಗಿಲ್ಲ. ಅದಕ್ಕೆ ಅವರಪ್ಪನೇ ಎಲ್ಲ ರೆಡಿ ಮಾಡಿದ್ರು. ಅವ್ನು ಜಿಶಿಗೆಲ್ಲ ರೆಡಿ ಮಾಡಿದ್ರು. ಇನ್ನು ಅವ್ನು ತಿಂದ್ಬಿಟ್ಟು ಇನ್ನು ಸ್ಕೂಲ್ಗೆ ಇಲ್ಲಿ ರೆಡಿಯಾಗಿ ಹೋಗ್ತಾ ಇದ್ದಾನೆ. ಸೊ ಈ ಟೈಮಲ್ಲಿ ಸಹ ಅಪರೂಪಕ್ಕೆ ಎದ್ದೊಳಲ್ಲ, ಯಾವಾಗಾದರೂ ಎದ್ದೊಳಿದ್ರೆ ಫುಲ್ ಹಠ ಮಾಡ್ತಾಳೆ, ನಾನು ಹೋಗಬೇಕು ಅಂತೇಳಿ ಫುಲ್ ಅಳ್ತಾ ಇದ್ಲು ಹೋಗಬೇಕು ಅಂತ ಹೇಳ್ಬಿಟ್ಟು. ಸರಿ ಅವರಪ್ಪ ಇನ್ನು ಜಾಸ್ತಿ ಅಳ್ತಾಳೆ, ಕರ್ಕೊಂಡು ಹೋಗ್ತೀನಿ ಹೇಳು ಅಂತ ಹೇಳ್ಬಿಟ್ಟು ಇಲ್ಲಿ ಕರ್ಕೊಂಡು ಹೋಗ್ತಾ ಇದ್ದಾರೆ. ಇನ್ನು ಮತ್ತೆ ಸ್ಕೂಲಿಂದ ಬಂದಮೇಲೆ ಪಾಪು ಒಂದು ಎರಡು ಎಗ್ ಕೊಟ್ಟೆ, ಇನ್ನು ಬೇರೆ ಏನೂ ಕೊಟ್ಟಿಲ್ಲ, ಎರಡು ಎಗ್ಸ್ ತಿನ್ನಿಸ್ಬಿಟ್ಟು. ಆಮೇಲೆ ಹಸ್ಬೆಂಡ್ ಔಟ್ಸೈಡ್ ಹೋಗಿದ್ರಲ್ವ ಪ ಸ್ಕೂಲ್ಗೆ ಡ್ರಾಪ್ ಮಾಡೋದಕ್ಕೆ, ಬಂದು ಹೇಳಿದ್ರು ತುಂಬ ಚೆನ್ನಾಗಿದೆ ಔಟ್ಸೈಡು, ಬಿಸಿಲು ಬಂದಿದೆ, ಒಂದ್ಸಲಿ ಕರ್ಕೊಂಡೋಗು ಪಾಪುಗೆ ಆಟ ಆಡ್ತಾಳೆ, ತುಂಬ ದಿನ ಆಗೋಯ್ತಲ್ಲ ಕರ್ಕೊಂಡೋಗಿ ಔಟ್ಸೈಡು ಅಂತ ಹೇಳಿದ್ದಕ್ಕೆ ಪಾಪುಗೂ ತಿನ್ನಿಸ್ಬಿಟ್ಟು ನಾನು ಸ್ವಲ್ಪ ಸ್ಯಾಂಡ್ವಿಚ್ ತಿಂದ್ಬಿಟ್ಟು ಇನ್ನು ಇಲ್ಲಿ ರೆಡಿಯಾಗಿ ಹೋಗ್ತಾಯಿದ್ದೆ. ಬಟ್ ಸ್ವಲ್ಪ ಗಾಳಿ ಇದೆ, ಸ್ವೆಟರ್ ಹಾಕ್ಲೇಬೇಕು ಅಂತ ಹೇಳಿದ್ರು, ಅದಕ್ಕೆ ಇನ್ನು ಹೋಗ್ತಾ ಇದ್ದೀವಿ.
ಎಲ್ಲಿಗೆ ಹೋಗ್ಬೇಕು? ಎಲ್ಲಿಗೆ ಹೋಗೋಣ? ಹ್ಞೂ ಬಾ, ಎಲ್ಲಿಗೆ ಬರಬೇಕು? ಆಚೆ ಹೋಗ್ಬೇಕಾ? ಆಚೆ ಹೋಗ್ಬೇಕಾ? ಹಾಂ, ಹೋಗೋಣ? ಅಲ್ಲಿಗೆ ಹೋಗ್ಬೇಕಾ? ಹ್ಞೂ, ಹೋಗೋಣ. ಹ್ಞೂ, ಹೋಗೋಣ.
ಆ್ಯಕ್ಚುಲಿ ಈ ಥರ ಪಾರ್ಕ್ಗೆ ಬಂದು ಆಲ್ಮೋಸ್ಟ್ ಟೂ ಮಂತ್ಸ್ ಆಗೋಗ್ಬಿಟ್ಟಿದೆ. ಸೊ ಟೂ ಮಂತ್ಸಿಂದ ಸ್ವಲ್ಪ ಚಳಿ ಚಳಿ ಅನ್ನಿಸ್ತಾನೆ ಇದೆ. ಅಪರೂಪಕ್ಕೆ ಈ ಥರ ಬಿಸಿಲು ಸಿಕ್ತು, ಅದಕ್ಕೋಸ್ಕರ ಏನು ಸ್ವಲ್ಪ ಹೊತ್ತು ಬಿಸಿಲಲ್ಲಿ ಇರೋಣ ಅಂತ ಹೇಳ್ಬಿಟ್ಟು ಈ ಥರ ಕರ್ಕೊಂಡು ಬಂದಿದ್ದೀನಿ. ನಾನು ಅಷ್ಟೇ ನಾರ್ಮಲ್ ಸಮ್ಮರಲ್ಲಾದರೆ ಒಂದು ಒನ್ ಅವರ್ ಆದರೂ ಪಾಪನಿಗೆ ಸ್ವಲ್ಪ ಹೊತ್ತು ಆಟ ಆಡಿಸ್ಬಿಟ್ಟು ಆಮೇಲೆ ಸ್ವಲ್ಪ ಹೊತ್ತು ಒಂದು ಹಾಫ್ ಆನ್ ಅವರು ಒಂದು ಫಾರ್ಟಿ ಫಾರ್ಟಿ ಫೈವ್ ಮಿನಿಟ್ಸ್ ನಾನು ವಾಕ್ ಮಾಡ್ತೀನಿ ಪಾಪುಗೆ ಸ್ಟ್ರಾಲರಲ್ಲಿ ಹಾಕ್ಕೊಂಡು. ಬಟ್ ಇವಾಗ ಟೂ ಮಂತ್ಸಿಂದ ಏನೂ ಇಲ್ಲ, ನನಗೂ ವಾಕಿಂಗು ಏನೂ ಇಲ್ಲ, ಮನೆಯಲ್ಲೇ ಇರ್ತೀನಲ್ವ, ಅದಕ್ಕೆ ಸ್ವಲ್ಪ ಪಾಪುಗೆ ಕರ್ಕೊಂಡೋಗಿ ಆಟ ಆಡ್ಸೋಣ, ಬಿಸಿಲಿದೆ ಅಲ್ವಾ ಅಂತೇಳಿ ಬಂದೆ. ಬಟ್ ತುಂಬ ಚೆನ್ನಾಗಿತ್ತು ಅದು. ಈ ಟೈಮಲ್ಲಿ ಬಿಸಿಲು ಸಿಗೋದೇ ಅಪರೂಪ. ಫೈವ್ ಸಿಕ್ಸ್ ಮಂತ್ಸ್ ಬಿಸಿಲೇ ಸಿಗಲ್ಲ, ಅಂಥದ್ರಲ್ಲಿ ಬಿಸಿಲು ಸಿಕ್ಕಿದ್ರೆ ಅಂತ ನಾವು ಬಿಡೋದೇ ಇಲ್ಲ. ಸ್ವಲ್ಪ ಲೈಟಾಗಿ ಚೆನ್ನಾಗಿದ್ರು ಸಾಕು, ಆಚೆ ಬಟ್ ಬಿಡ್ತಾ ಇರ್ತೀನಿ. ಇನ್ನು ಇಲ್ಲಿ ನಾನು ಬಂದಿದ್ದು ನೋಡಿ, ಅಲ್ಲಿ ಆ ಪಾರ್ಕ್ ಆಪೋಸಿಟೇ ಸ್ವಲ್ಪ ಮನೆಗಳಿದ್ದಾವೆ. ಅಲ್ಲಿ ಮಕ್ಕಳು ಅಷ್ಟೇ, ಒಂದು ಇಬ್ಬರು ಮೂವರು ಮಕ್ಕಳು ನೋಡಿಬಿಟ್ಟು ಅವರು ಬಂದರು, ಆಚೆ ಚೆನ್ನಾಗೈತೆ ಆಟ ಆಡಬೇಕು ಅಂತ ಹೇಳ್ಬಿಟ್ಟು ನಾವು ಆಟ ಆಡ್ತಾ ಇರೋದು ನೋಡಿಬಿಟ್ಟು. ಇನ್ನು ನಮ್ಮ ಪಾಪು ಅಂತೂ ಆಲ್ಮೋಸ್ಟ್ ಒಂದು ಒನ್ ಅವರ್ ಆಟ ಆಡಿದ್ಲು. ಬೆಳಿಗ್ಗೆ ಬೇಗ ಬೇಗ ಎದ್ದೊಳಿದ್ಲು. ಇನ್ನು ಮಲಗ್ತಾಳೇನೋ ಅಂದ್ಕೊಂಡೆ, ಬಟ್ ಇಲ್ಲಿ ನೋಡಿದ್ರೆ ಫುಲ್ ಆ್ಯಕ್ಟಿವ್ ಆಗಿ ಆಟ ಆಡ್ತಾ ಇದೆ. ಅದಕ್ಕೆ ಸರಿ ಒಂದೇ ಸಲ ಮಧ್ಯಾಹ್ನದ ಲಂಚ್ ತಿನ್ನಿಸ್ಬಿಟ್ಟು ಮಲಗ್ಸೋಣ ಅಂತ ಹೇಳ್ಬಿಟ್ಟು ಆಲ್ಮೋಸ್ಟ್ ಇಲ್ಲಿ ಒಂದು ಒನ್ ಆ್ಯಂಡ್ ಹಾಫ್ ಅವರ್ಸ್ ಇಲ್ಲೇ ಆಟ ಆಡ್ತೀವಿ ನಾವು ಇಬ್ಬರೂ. ಇನ್ನು ಮನೆಗೆ ಬರೋಷ್ಟೊತ್ತಿಗೆ ಪಾಪುಗೆ ನಿದ್ದೆ ಬಂದುಬಿಟ್ಟಿತ್ತು. ಸೊ ಅದಕ್ಕೋಸ್ಕರ ಬೇಗ ಆಗುತ್ತೆ ಅಂತ ಹೇಳ್ಬಿಟ್ಟು ಮುದ್ದೆ ಮಾಡಿಬಿಟ್ಟು ಇಲ್ಲಿ ಬಂದು ಮೊಸರು ಗೊಜ್ಜು ಮಾಡ್ತಾಯಿದ್ದೀನಿ. ಅದಾದರೆ ಬೇಗ ಆಗುತ್ತೆ ಅಲ್ವಾ, ಸ್ವಲ್ಪ ಒಂದೇ ಸಲ ಮುದ್ದೆ ತಿನ್ನಿಸ್ಬಿಟ್ಟು ಮಲಗಿಸ್ರೆ ಒಂದು ಸ್ವಲ್ಪ ಹೊತ್ತು ಮಲಗ್ತಾಳೆ, ಒಂದು ಒನ್ ಅವರ್ ಆದ್ರೂ, ಇಲ್ಲಾಂದರೆ ಬೇಗ ಎದ್ದೊಳ್ಬಿಡ್ತಾಳೆ ಅಂತ ಹೇಳ್ಬಿಟ್ಟು ಇಲ್ಲಿ ನಾನು ಇನ್ನು ಅಡುಗೆ ಸಾಂಬ ಸಾಂಬಾರು ಮಾಡೋದಕ್ಕೆ ಟೈಮ್ ಇಲ್ಲ, ಅದಕ್ಕೋಸ್ಕರ ಇಲ್ಲಿ ಬೇಗ ಮೊಸರು ಗೊಜ್ಜಾದರೆ ಬೇಗ ಆಗುತ್ತೆ ಅಂತ ಹೇಳ್ಬಿಟ್ಟು ಮೊಸರು ಗೊಜ್ಜುನು ಹಾಗೆ ಮುದ್ದೆ ಮಾಡ್ಕೊಂಡ್ವಿ. ಇನ್ನು ಪಾಪುಗೆ ತಿನ್ನಿಸ್ಬಿಟ್ಟು ಮಲಗಿಬಿಟ್ಲವಳು. ಸೊ ಇವಾಗ ಇವತ್ತು ಹಸ್ಬೆಂಡ್ ಬರ್ತ್ಡೇ, ಸೊ ಅದಕ್ಕೋಸ್ಕರ ಏನಾದರೂ ಸ್ಪೆಷಲ್ ಮಾಡೋಣ ಅನ್ಕೊತಾ ಇದ್ದೀನಿ. ಆ್ಯಕ್ಚುಲಿ ಕೇಕ್ ಕಡು ತರೋದು, ಕಟ್ ಮಾಡಿಸೋದು ಅದೆಲ್ಲ ಅವ್ರಿಗೆ ಇಷ್ಟ ಆಗಲ್ಲ. ಬೇರೆ ಅಮೆರಿಕದಲ್ಲಿದ್ದಾಗ ಫ್ರೆಂಡ್ಸ್ ತರ್ತಾಯಿದ್ರು, ಸೊ ಅವ್ರು ಮಾಡ್ತಾಯಿದ್ರು. ಇನ್ನು ನಾನು ತರಿಸೋದಕ್ಕೆ ಸೊ ನನ್ನ ಹತ್ರ ಏನೋ ಅಮೌಂಟು ಆ ಥರದ್ದೇನಿರಲ್ಲ, ಇಲ್ಲೇ ನಾನು ಕೆಲಸ ಮಾಡಲ್ಲ ಅಲ್ವಾ, ಸೊ ಅದಕ್ಕೋಸ್ಕರ ನಾನು ಇಟ್ಕೊಳಲ್ಲ, ಅದು ಹೋಗು ತರೋಕ್ಕಾಗಲ್ಲ. ಸೊ ಹತ್ರದಲ್ಲಿ ಎಲ್ಲೂ ಇಲ್ಲ ಬೇಕ್ರೀಸ್ ಅವೆಲ್ಲನೂ. ಅದಕ್ಕೆ ಅವ್ರಿಗೆ ಇಷ್ಟವಾಗಿದ್ದ ಅಡುಗೆ ಮಾತ್ರ ಮಾಡೋಣ ಅಂತ ಹೇಳ್ಬಿಟ್ಟು ಇನ್ನು ಅವ್ರಿಗೆ ಇಷ್ಟವಾಗಿದ್ದ ಅಡುಗೆ ಮಾಡೋಣ ಅಂತ ಡಿಸೈಡ್ ಆಗಿದ್ದೀನಿ. ನಾನು ಯಾವತ್ತೂ ಮಾಡಿಲ್ಲ, ಫಸ್ಟ್ ಟೈಮ್ ಮಾಡ್ತಾ ಇರೋದು. ಹೇಗೆ ಬರುತ್ತೆ ಏನೋ ಗೊತ್ತಿಲ್ಲ. ಅವ್ರಿಗೆ ಇಷ್ಟ ಆಗಿದ್ದು ಏನಂದರೆ ಕಾಯಿ ಒಬ್ಬಟ್ಟು, ಅಂದರೆ ಕೊಬ್ಬರಿ ಹಾಕ್ಬಿಟ್ಟು ಒಬ್ಬಟ್ಟು ಮಾಡ್ತೀವಲ್ಲ, ಅದು ಅಂದರೆ ತುಂಬ ಇಷ್ಟ ಅವ್ರಿಗೆ. ಸೊ ಅದಕ್ಕೆ ಒಂದ್ಸಲ ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು, ಇದು ಯಾವಾಗಾದರೂ ಬೇಕು ಅಂದರೆ ಇಂಡ್ಯಾದಿಂದ ತೊಗೊಬರ್ತೀವಿ, ಇಲ್ಲಾಂದರೆ ಯಾರಾದರೂ ಇಂಡ್ಯಾದಿಂದ ಬರ್ತಾಯಿದ್ರೆ ಶೋ ಶಾಪಿಂದ ತೊಗೊಂಬರೋಕೆ ಕೇಳ್ತೀವಿ ಅಷ್ಟೇ. ಆಗಲಿ, ನಾನು ಯಾವತ್ತೂ ಮನೆಯಲ್ಲಿ ಟ್ರೈ ಮಾಡಿಲ್ಲ. ಇನ್ನು ತೆಂಗಿನಕಾಯಿ ಒಡೆದಿರೋದಿತ್ತು ಹಬ್ಬದ ದಿನ, ಸೊ ಅದಕ್ಕೋಸ್ಕರ ಒಂದ್ಸಲ ಟ್ರೈ ಮಾಡೋಣ, ಬಂದ್ರೆ ಬರುತ್ತೋ ಇಲ್ವೋ ಗೊತ್ತಿಲ್ಲ, ಟ್ರೈ ಮಾಡಿದ್ರೇ ಅಲ್ವಾ ಗೊತ್ತಾಗೋದು ಬರುತ್ತೋ ಇಲ್ವೋ ಅಂತ ಹೇಳ್ಬಿಟ್ಟು ಇಲ್ಲಿ ತೆಂಗಿನಕಾಯಿ ಇದ್ದರೆ ಅದೆಲ್ಲ ಕ್ಲೀನಾಗಿ ಚಿಪ್ಪೆ ಎಲ್ಲ ತೆಗೆದುಬಿಟ್ಟು ಕ್ಲೀನಾಗಿ ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ ನೋಡಿ ಈ ಥರ. ಇದು ಬಂದು ಒಂದು ಮೂರು ಕಪ್ ಆಯಿತು, ಸ್ಮಾಲ್ ಕಪ್ಪಲ್ಲಿ ಮೂರು ಕಪ್ ಆಯಿತು. ಸೊ ಮೂರು ಕಪ್ಗೆ ಒಂದು ಕಪ್ಪು ಬೆಲ್ಲ ಹಾಕಬೇಕು ಅಂತ ಹೇಳಿದ್ರು. ಅದಕ್ಕೋಸ್ಕರ ನಾನು ಒಂದು ಕಪ್ ಹಾಕಿದೆ. ಸೊ ನನಗೆ ಅನಿಸ್ತು ಮುಕ್ಕಾಲು ಕಪ್ ಹಾಕಿದ್ದಿದ್ರೆ ಸರಿ ಹೋಗ್ತಾ ಇತ್ತೇನೋ ಅನ್ನಿಸ್ತು, ಯಾಕಂದರೆ ಸ್ವಲ್ಪ ಸ್ವೀಟ್ ಆಗಿತ್ತು, ಜಾಸ್ತಿ ಸ್ವೀಟ್ ಅನ್ನಿಸ್ತು. ಅದಕ್ಕೋಸ್ಕರ ಒಂದು ಮುಕ್ಕಾಲು ಕಪ್ ಆಗಿದ್ದರೆ ಚೆನ್ನಾಗಿರ್ತಾಯಿತ್ತು ಅನ್ನಿಸ್ತು. ಇನ್ನು ಇಲ್ಲಿ ಬಂದು ಎರಡೇ ಎರಡು ಸ್ಪೂನ್ ವಾಟರ್ ಹಾಕ್ಬಿಟ್ಟು ಇದು ಬೆಲ್ಲ ಕರ್ಗೋಗ್ಬಿಡ್ಬೇಕಂತೆ. ಇನ್ನು ಪಾಕ ಆ ಥರದ್ದೇನು ಬೇಡ, ನಮ್ಮ ಅಮ್ಮ ಒಂದ್ಸಲ ಹೇಳಿದರು ಪಾಕ ಏನು ಬೇಡ, ಡೈರೆಕ್ಟಾಗಿ ಅದು ಬೆಲ್ಲ ಕರಗಿದ ಮೇಲೆ ಕೊಬ್ಬರಿ ಹಾಕ್ಬಿಟ್ರೆ ಸಾಕು, ಚೆನ್ನಾಗೇ ಬರುತ್ತೆ ಅಂತ ಹೇಳಿದ್ರು. ಅದಕ್ಕೋಸ್ಕರ ಇಲ್ಲೇನು ಪಾಕ ಆ ಥರದ್ದೇನು ಮಾಡ್ಕೊತಾ ಇಲ್ಲ ನಾನು. ಸುಮ್ಮನೆ ಬೆಲ್ಲ ಕರಗಿದ ಮೇಲೆ ನಾನು ನಾನು ಏನು ಕೊಬ್ಬರಿ ಮಿಕ್ಸಿಗೆ ಜಾರ್ಗೆ ಹಾಕ್ಕೊಂಡು ಮಿಕ್ಸಿಗೆ ಹಾಕ್ಕೊಂಡಿದ್ದೆ ಅಲ್ವ, ಸೊ ಅದನ್ನು ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ನನ್ನ ಹಸ್ಬೆಂಡ್ಗಂತೂ ತುಂಬ ಅಂದರೆ ತುಂಬ ಇಷ್ಟ. ಇನ್ನು ಪಾಪು ಮಲಗಿದ್ಲು, ಸೊ ಅವರು ರೂಮಲ್ಲಿ ಕೆಲಸ ಮಾಡ್ಕೊತಾ ಇದ್ದಾರೆ. ಅದಕ್ಕೆ ನಾನು ಒಬ್ಬಳೇ ಇಲ್ಲಿ ಸೈಲೆಂಟಾಗಿ ಮಾಡ್ಕೊತಾ ಇದ್ದರೆ ಸೊ ಅವ್ರಿಗೆ ಸ್ಮೆಲ್ ಬಂದಿದೆ ಅನಿಸುತ್ತೆ. ಇಲ್ಲಿ ನೋಡ್ಬೋದು ಮಧ್ಯೆ ಒಂದು ಕೈ ಬರುತ್ತೆ ನೋಡಿ, ಬಂದಿದ್ದು ಬಂದಿದ್ದೆ ಬಿಸಿ ಬಿಸಿದು ತಗೊಂಡು ತಿಂದರು, ಅಷ್ಟು ಇಷ್ಟ ಅವ್ರಿಗೆ. ಜಿಶುಗೆ ಈ ಒಬ್ಬಟ್ಟು ಅಂದರೆ ಏನು ಅಷ್ಟು ಇಷ್ಟ ಆಗಲ್ಲ, ಒಂದು ಬೇಳೆ ಒಬ್ಬಟ್ಟು ಆದರೆ ಚೆನ್ನಾಗಿ ತಿಂತಾನೆ, ಇದು ತಿಂತಾನೆ ಬಟ್ ಒಂದು ತಿಂತಾನೆ ಅಷ್ಟೇ, ಇದು ಅಷ್ಟು ಇಷ್ಟಪಟ್ಟು ತಿನ್ನಲ್ಲ. ಅದಕ್ಕಾದರೆ ಸ್ವಲ್ಪ ಹಾಲು ಹಾಕ್ಕೊಂಡು ಬೇಳೆ ಒಬ್ಬಟ್ಟಿಗೆ ಹಾಲು ಹಾಕ್ಕೊಂಡು ತಿಂತಾನಲ್ವ, ಸೊ ಅವನಿಗೆ ಅದು ತುಂಬ ಇಷ್ಟ. ಇನ್ನು ನಾನು ಯಾವತ್ತೂ ಮಾಡಿಲ್ಲ, ಸೊ ಅದೊಂದು ಟೆನ್ಷನ್ ನನಗೆ, ಇದು ಯಾವ ರೀತಿ ಬರುತ್ತೆ ಏನೋ ಗೊತ್ತಿಲ್ಲ, ಯಾವತ್ತೂ ಟ್ರೈ ಮಾಡಿಲ್ಲ ಅಲ್ವಾ ಅಂತ ಹೇಳ್ಬಿಟ್ಟು. ಇನ್ನು ಅದು ಕೊಬ್ಬರಿ ಎಲ್ಲ ಸ್ವಲ್ಪ ಹೊತ್ತು ಬೆಲ್ಲದಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿದ್ಮೇಲೆ ಸ್ವಲ್ಪ ಒಂದೆರಡು ಏಲಕ್ಕಿನ ಕುಟ್ಬಿಟ್ಟು ಏಲಕ್ಕಿ ಪೌಡ್ರು ಹಾಕ್ಕೊಂಡಿದ್ದೀನಿ. ಇನ್ನೇನು ಸ್ಟವ್ ಆಫ್ ಮಾಡಿದ್ಮೇಲೆ ಇಲ್ಲೊಂದೆರಡು ಸ್ಪೂನು ತುಪ್ಪ ಹಾಕ್ಕೊತಾ ಇದ್ದೀನಿ. ಸೊ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು, ಟೇಸ್ಟು ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಎರಡು ಸ್ಪೂನ್ ತುಪ್ಪ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಅದು ತಣ್ಣಗಾಗೋಕೆ ಬಿಟ್ಬಿಟ್ಟೆ.
ಇನ್ನು ಅದು ನಾನು ಇದೆಲ್ಲ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆನೇ ಹಿಟ್ಟು ಕಲಸಿ ಇಟ್ಕೊಂಡ್ಬಿಟ್ಟಿದ್ದೆ. ಅದಕ್ಕೋಸ್ಕರ ಇನ್ನು ಇದು ತಣ್ಣಗಾದ್ಮೇಲೆ ಇನ್ನು ಜಿಶು ಸ್ಕೂಲಿಂದ ಬರೋ ಅಷ್ಟೊತ್ತಿಗೆ ರೆಡಿ ಮಾಡೋಣ, ಅವನು ತಿಂತಾನೆ ಸ್ಕೂಲಿಂದ ಬಂದಮೇಲೆ ಅಂತ ಹೇಳ್ಬಿಟ್ಟು ಇಲ್ಲೆಲ್ಲ ರೆಡಿ ಉಂಡೆ ಕಟ್ಕೊತಾ ಇದ್ದೀನಿ. ಜಾಸ್ತಿ ಮಾಡಿಲ್ಲ, ಒಂದು ತೆಂಗಿನಕಾಯಲ್ಲಿ ಅಷ್ಟೇ ಮಾಡಿದ್ದು. ಯಾವ ರೀತಿ ಬರುತ್ತೋ ಗೊತ್ತಿಲ್ಲ, ಸುಮ್ಮನೆ ಮತ್ತೆ ಚೆನ್ನಾಗಿ ಬಂದಿಲ್ಲ ಅಂದರೆ ನಮ್ಮ ಮನೇಲಿ ತಿನ್ನಲ್ಲ, ತುಂಬ ಸುಮ್ಮನೆ ಬಿಸಾಕಬೇಕಾಗುತ್ತೆ. ಅದಕ್ಕೋಸ್ಕರ ಚೆನ್ನಾಗಿ ಬಂದರೆ ನೆಕ್ಸ್ಟ್ ಟೈಮ್ ಇನ್ನೊಂದು ಸ್ವಲ್ಪ ಜಾಸ್ತಿ ಮಾಡ್ಬೋದಲ್ವ ಅಂತ ಹೇಳ್ಬಿಟ್ಟು ಸ್ವಲ್ಪನೇ ಮಾಡಿದ್ದು. ಬಟ್ ನನಗಿಲ್ಲಿ ಮಾಡ್ತಾಯಿದ್ರೇ ಗೊತ್ತಾಯಿತು ಚೆನ್ನಾಗಿ ಬರ್ತಾಯಿದೆ ಅಪ್ಪ ಅಂತ ಹೇಳ್ಬಿಟ್ಟು. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು. ಫಸ್ಟ್ ಟೈಮ್ ಮಾಡಿದ್ರು ಎಷ್ಟು ಚೆನ್ನಾಗಿ ಬಂದಿತ್ತು ಅಂದರೆ ಶಾಪಲ್ಲಿ ತರ್ತೀವಲ್ಲ ಸೇಮ್ ಅದೇ ರೀತಿ ಬಂದಿತ್ತು. ತುಂಬ ಇಷ್ಟ ಆಯಿತು ನಂಗೆ. ಅವಾಗ ಅನಿಸ್ತು ಇನ್ನೇನು ಇಂಡಿಯಾದಿಂದ ತರಿಸೋ ಕೆಲಸ ಇರಲ್ಲ, ಶಾಪಿಂದನೂ ತೊಗೊಂಬರೋ ಕೆಲಸ ಇರಲ್ಲ, ಮನೆಯಲ್ಲಿ ಯಾವಾಗ ಬೇಕೋ ಅವಾಗ ಮಾಡ್ಕೊಂಡು ತಿನ್ಬೋದು ಅಂತೇಳಿ ಸ್ವಲ್ಪ ಧೈರ್ಯ ಬಂತು. ಬಟ್ ಏನಂದರೆ ಕೊಬ್ಬರಿ ಸಿಗೋದೇ ಸ್ವಲ್ಪ ಕಷ್ಟ. ಹಬ್ಬದ ಟೈಮಲ್ಲಿ ಅದರಲ್ಲಾದರೆ ಇಂಡಿಯನ್ ಸ್ಟೋರಲ್ಲಿ ಸಿಗುತ್ತೆ, ಇನ್ನು ಬೇರೆ ಟೈಮಲ್ಲಿ ಸ್ವಲ್ಪ ಕಷ್ಟನೇ ಸಿಗೋದು. ಅದು ಸಿಕ್ಕಿದ್ರೂ ಏನು ಅಷ್ಟು ಚೆನ್ನಾಗಿರಲ್ಲ, ಕೆಟ್ಟೋಗಿರುತ್ತೆ. ಸೊ ಹಬ್ಬದ ಟೈಮಲ್ಲಾದರೆ ಫ್ರೆಶ್ಶಾಗಿ ತಂದಿರ್ತಾರಲ್ವ, ಆವಾಗ ಆವಾಗ ಮಾಡ್ಕೋಬೇಕಷ್ಟೇ. ಇನ್ನು ಬೇರೆ ಟೈಮಲ್ಲಿ ಮಾಡ್ಕೋಬೇಕು ಅಂದರೆ ಆಗಲ್ಲ. ಇನ್ನು ಜಿಶು ಬಂದಿರಲಿಲ್ಲ, ಸೊ ಹಲೋವಿನ್ಗೆ ಚಾಕ್ಲೇಟ್ಸ್ ಎಲ್ಲ ಕಲೆಕ್ಟ್ ಮಾಡಿದ್ದಲ್ವ, ಸೊ ಅದೆಲ್ಲ ಇನ್ನು ತಿನ್ನೋಕೆ ಸ್ಟಾರ್ಟ್ ಮಾಡಿಬಿಡ್ತಾನೆ. ಅದಕ್ಕೋಸ್ಕರ ಅವ್ನು ಬರೋಕ್ಕೆ ಮುಂಚೆ ಎಲ್ಲ ಬಿಸಾಕನ. ಏನು ಅದರಲ್ಲೂ ಒಳಗಡೆ ಏನಾದರೂ ಟಾಯ್ಸು ಕೊಟ್ಟಿರ್ತಾರೆ, ಸೊ ಏನಾದರೂ ಟಾಯ್ಸ್ ಇದ್ದರೆ ಸೈಡ್ಗೆ ಇಟ್ಬಿಟ್ಟು ಆಮೇಲೆ ಎಲ್ಲ ಬಿಸಾಕನ ಅಂತ ಹೇಳಿ ಇಲ್ಲಿ ನೋಡ್ತಾ ಇದ್ದೀನಿ. ತುಂಬ ಜನ ಸ್ವಲ್ಪ ಹಳೆ ಚಾಕ್ಲೇಟ್ಸ್ ಎಲ್ಲ ಕೊಟ್ಟಿರ್ತಾರೆ, ಓಲ್ಡ್ ಸ್ಟಾಕು ಚಾಕ್ಲೇಟ್ಸ್ ಎಲ್ಲನೂ. ಸೊ ಮತ್ತು ಅದೆಲ್ಲ ತಿಂದು ಮಕ್ಕಳಿಗೆ ಏನಾದರೂ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾವು ಯಾವತ್ತೂ ಇಟ್ಕೊಳಲ್ಲ, ಬಿಸಾಕ್ಬಿಡ್ತೀನಿ. ಹಾಗೆ ನಂಗೆ ಸ್ವಲ್ಪ ಕಿಟ್ಕ್ಯಾಟ್ ಅಂದರೆ ಇಷ್ಟ, ಅದಕ್ಕೋಸ್ಕರ ಸ್ವಲ್ಪ ಡೇಟ್ ಏನಾದರೂ ಇದ್ದರೆ, ಅಂದರೆ ಡೇಟ್ ಇದ್ದರೆ ಇಟ್ಕೊಳೋಣ ಕಿಟ್ಕ್ಯಾಟು, ಮಕ್ಕಳಿಗೇನು ಕೊಡೋದು ಬೇಡ, ನಾನೇ ತಿನ್ನೋಣ ಅಂತ ಹೇಳ್ಬಿಟ್ಟು ಎಲ್ಲ ಸಪ್ರೇಟ್ ಸಪ್ರೇಟ್ ಮಾಡೋಣ ಅಂತ ಹೇಳ್ಬಿಟ್ಟು ಇಲ್ಲೆಲ್ಲ ಚೆಕ್ ಮಾಡ್ತಾಯಿದ್ದೀನಿ. ನೋಡಿ ಎಷ್ಟೊಂದು ಚಾಕ್ಲೇಟ್ ಕಲೆಕ್ಟ್ ಮಾಡಿದೆ, ಇನ್ನೂ ತುಂಬ ಕಲೆಕ್ಟ್ ಮಾಡ್ತಾಯಿದ್ದೆ. ಬಟ್ ನಾವೇ ಒಬ್ಬೊಬ್ಬರ ಮನೆಗೆ ಏನು ಬೇಡ ಬಾರ, ಯಾಕೆ ಸುಮ್ಮನೆ ಹೋಗಿ ನೋಡ್ಕೊಂಡು ಬಂದುಬಿಡು ಅಷ್ಟೇ, ಏನು ಏನು ಬೇಡ ಅಂತ ಹೇಳಿದ್ದಕ್ಕೆ ಸುಮ್ಮನೆ ಅಷ್ಟು ಕಲೆಕ್ಟ್ ಮಾಡಿಲ್ಲ. ಆದರೂ ಇಷ್ಟೊಂದು ಬಂದಿದ್ದಾವೆ ನೋಡಿ. ಇನ್ನು ಟಿಕ್ ಟಿಕ್ ಟ್ಯಾಕ್ ಅವು ನೋಡಿದ್ರೆ ಸ್ವಲ್ಪ ಒನ್ ಇಯರ್ ಇನ್ನೂ ಡೇಟ್ ಇದೆ, ಒನ್ ಇಯರ್ ಯೂಸ್ ಮಾಡ್ಬೋದು. ಸೊ ತುಂಬ ಜ ತುಂಬ ಜಾಸ್ತಿ ಡೇಟ್ ಇದ್ದಾವೆ ಎಲ್ಲವೂ. ಯಾರೋ ಒಂದು ಹತ್ತು ಹದಿನೈದು ಚಾಕ್ಲೇಟ್ಸ್ ಮಾತ್ರ ಡೇಟ್ ಆಗೋಗಿರೋ ಹಾಕಿದ್ರು ಅಷ್ಟೇನೆಲ್ಲ ಡೇಟ್ ಇದ್ದಾವೆ. ಬಟ್ ಮನೆಯಲ್ಲಿದ್ದರೆ ಮಕ್ಕಳು ತುಂಬ ತಿಂತಾರೆ ಅಂತ ಹೇಳ್ಬಿಟ್ಟು ಜಿಶು ಸ್ಕೂಲಿಂದ ಬರೋಕ್ಕೆ ಮುಂಚೆನೇ ಎಲ್ಲ ಬಿಸಾಕ್ಬಿಟ್ಟೆ. ಇನ್ನು ಅವ್ನು ಸ್ಕೂಲಿಂದ ಬಂದಮೇಲೆ ಅವ್ನಿಗೆ ಒಬ್ಬಟ್ಟು ಹಾಕ್ಕೊಟ್ಟೆ. ಸೊ ಇಲ್ಲಿ ಬಂದಿದ್ದ ತಕ್ಷಣ ಕೇಳ್ತಾ ಇದ್ದಾನೆ, ನೀನು ಒಬ್ಬಟ್ಟು ಮಾಡ್ತಾಯಿದ್ದೀಯಾ ಅಂತ ಹೇಳ್ಬಿಟ್ಟು ವಾಸನೆಗೆ ಕೇಳಿಬಿಟ್ಟ ಅವನು. ಆಮೇಲೆ ನೋಡಿದ್ಮೇಲೆ ನನಗೆ ಈ ಒಬ್ಬಟ್ಟು ಬೇಡ ಅಂತ, ಇವತ್ತು ಅದೇ ತಿನ್ನು, ನೆಕ್ಸ್ಟ್ ಟೈಮ್ ಬೇಳೆ ಒಬ್ಬಟ್ಟು ಮಾಡ್ತೀನಿ ಅಂದಿದ್ದಕ್ಕೆ ಇಲ್ಲಿ ಹಾಕ್ಕೊಂಡು ತಿಂತಾಯಿದ್ದಾನೆ. ಇನ್ನು ಪಾಪುನು ಮಳೆಗೆ ಎದ್ದೊಳಿದ್ಲ ಆ ಟೈಮ್ಗೆ. ಅವಳು ತಿಂತಾಳೆ, ನಾನು ಹಾಕ್ಕೊಟ್ರೆ ನೋಡಿ ಯಾವ ರೀತಿ ಆಟ ಆಡ್ತಾಯಿದ್ದಾಳೆ. ಅವಳು ಸ್ವೀಟ್ ಮಾತ್ರ ಟಚ್ ಮಾಡಲ್ಲ. ಇದೇ ಅದೇ ಒಬ್ಬಟ್ಟು ಪ್ಲೇಸಲ್ಲಿ ಏನಾದರೂ ಆನಿಯನ್ ಪಕೋಡನೋ ಆ ಥರದ್ದು ಏನಾದರೂ ಕೊಟ್ಟಿದ್ದಿದ್ರೆ ಕುತ್ಕೊಂಡು ತಿಂತಾಯಿದ್ಲು. ಒಬ್ಬಟ್ಟು ಕೊಟ್ಟಿದ್ದಕ್ಕೆ ನೋಡಿ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಹಾಕಿ ಆಟ ಆಡ್ತಾಯಿದ್ದಲ್ಲ. ಅಷ್ಟೇ ಆಗಲಿ ಬಾಯಲ್ಲಿ ಮಾತ್ರ ಇಟ್ಕೊತಾ ಇಲ್ಲ. ಅವಳಿಗೆ ಸ್ವೀಟ್ ಅಷ್ಟು ಇಷ್ಟ ಆಗಲ್ಲ. ಇನ್ನೆಲ್ಲರೂ ಒಂದೊಂದು ಒಬ್ಬಟ್ಟು ತಿಂದ್ಬಿಟ್ಟು ಇನ್ನು ಶಾಪಿಂಗ್ ಹೋಗ್ತಾಯಿದ್ವಿ. ಹಾಗೆ ಜಿಶುಕ್ ಕೋಡಿಂಗ್ ಕ್ಲಾಸ್ ಇತ್ತು. ಸೊ ಅವ್ನು ಕಲ್ ಕ್ಲಾಸಲ್ಲಿ ಡ್ರಾಪ್ ಮಾಡಿಬಿಟ್ಟು ನಮಗೊಂದು forty forty five minutes time ಇರುತ್ತೆ. ಅಷ್ಟೊತ್ತಿಗೆ ಶಾಪಿಂಗ್ ಇತ್ತು, ಅದಕ್ಕೆ ಶಾಪಿಂಗ್ ಹೋಗ್ತಾಯಿದ್ದೀನಿ. ಇಲ್ಲಿ ನೋಡಿ ನನ್ನ ಜಡೆ ಎಷ್ಟು ಸಣ್ಣಾಗೋಗಿತ್ತು. ಮೊನ್ನೆ ಹಬ್ಬದಲ್ಲಿ ಕೂದಲು ಸುಟ್ಟೋಯ್ತಲ್ಲ, ಸೊ ಅರ್ಧ ಕೂದಲು ಹೊಲ್ಟೋಯ್ತು. ಮೇಲೆ ಸ್ವಲ್ಪ ದಪ್ಪ ಇದೆ, ಕೆಳಗಡೆ ಬರ್ತಾ ಸ್ವಲ್ಪ ಸಣ್ಣಾಗಿದೆ, ರಫ್ ರಫ್ ಆಗಿಬಿಟ್ಟಿದೆ ಕೂದಲು. ಸೊ ಕಟ್ ಮಾಡೋಣ ಬೇಡ ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಯಾವಾಗ ಕಟ್ ಮಾಡ್ತೀನೋ ನನಗೆ ಗೊತ್ತಿಲ್ಲ. ಬಟ್ ಇಷ್ಟು ದಿನ ಬೆಳೆಸಿದ್ದೀನಲ್ವ ಅಂತ ಅದೊಂದು ಸ್ವಲ್ಪ ಬಾಧೆ. ಇನ್ನು ಇಲ್ಲಿ ನಾವು ಶಾಪಿಂಗ್ ಯಾಕಂತ ಬಂದಿದ್ದು, ನಂಗೆ ನೆಕ್ಸ್ಟ್ ಡೇ ನಾಳೆ ಒಂದು ಗೃಹ ಪ್ರವೇಶ ಹಾಗೆ ಒಂದು ಬರ್ತ್ಡೇ ಇದೆ. ಸೊ ಅವ್ರಿಗೆ ರೇಟ್ ಗಿಫ್ಟ್ ಕೊಡಬೇಕಲ್ವ, ಸೊ ಅದಕ್ಕೋಸ್ಕರ ಏನಾದರೂ ತಗೊಂಡೋಗೋಣ ಅಂತೇಳಿ ಬಂದ್ವಿ. ಇನ್ನು ಇನ್ನು ಇಲ್ಲಿಗೆ ಬಂದಮೇಲೆ ಟಾಯ್ಸ್ಗೆ ಅಂತ ಬಂದಮೇಲೆ ಪಾಪು ಬಿಡೋದಿಲ್ಲ, ಸೊ ಹುಡುಕ್ತಾ ಇರ್ತಾಳೆ. ಬಟ್ ಏನೂ ತಗೊಂಡಿಲ್ಲ ಅವಳಿಗೆ ಆಟ ಆಡೋಕ್ಕೆ. ಅಲ್ಲಿ ಮಾತ್ರ ಸ್ವಲ್ಪ ಹೊತ್ತು ಆಟ ಆಡಿಕೊಂಡು ಇದ್ಲು. ನೀನು ನಾವು ಗೃಹ ಪ್ರವೇಶಕ್ಕೆ ಏನಾದರೂ ಬೇರೆ ತಗೊಳ್ಳೋಣ ಅಂತ ಹೇಳ್ಬಿಟ್ಟು ನಮ್ಮ ಹಸ್ಬೆಂಡ್ ಚೆಕ್ ಮಾಡ್ತಾಯಿದ್ರು ಆ ಕಡೆ ಎಲ್ಲ. ನಮ್ಮ ಪಾಪುಗೆ ಈ ಟಾಯ್ಸ್ ಹತ್ರ ಬಿಟ್ಟು ಆಟ ಆಡಿಸ್ತಾ ಇದ್ದೆ. ಇನ್ನು ಎಲ್ಲ ಟಾಯ್ಸು ನೋಡಿ ಎಲ್ಲ ಆಟ ಆಡಿದ್ದಾದಮೇಲೆ ಲಾಸ್ಟಲ್ಲಿ ಬಾಲ್ ಬೇಕು ಅಂತೇಳಿ ಕುತ್ಕೊಂಡ್ಬಿಟ್ಲಲ್ಲಿ. ಬಟ್ ಅದು ಏನು ಕೊಡಿಸಿಲ್ಲ, ಸ್ವಲ್ಪ ಹೊತ್ತು ಆಟ ಆಡಿಕೊಂಡು ಹೋಗೋಣ ಅಂತೇಳ್ಬಿಟ್ಟು ಅಲ್ಲೇ ಸ್ವಲ್ಪ ಹೊತ್ತು ಬೇರೆ ಟಾಯ್ಸ್ ಎಲ್ಲ ತೋರಿಸ್ಬಿಟ್ರೆ ಮತ್ತೆ ಮರ್ತು ಮರ್ತೋಗ್ಬಿಡ್ತಾಳೆ ಬೇಗ, ಬೇರೆದು ಡೈವರ್ಟ್ ಆಗಿಬಿಡ್ತಾಳೆ, ಒಂದರಿಂದ ಒಂದಕ್ಕೆ ಬೇಗ ಡೈವರ್ಟ್ ಆಗಿಬಿಡ್ತಾಳೆ, ಮತ್ತೆ ಅದನ್ನೇನು ಕೇಳಲ್ಲ. ಅದಕ್ಕೋಸ್ಕರ ಬೇರೆದು ಈ ಥರ ಕಾಟ್ ಎಲ್ಲ ತೋರಿಸಿದ್ರೆ ಅದೆಲ್ಲ ಬಿಟ್ಬಿಟ್ಟು ಇನ್ನು ಬೇರೆ ಆಟ ಆಡ್ತಾಯಿದ್ಲು. ಇನ್ನು ಜಿಶುದು ಕ್ಲಾಸ್ ಆಗೋಗಿರುತ್ತೆ ಅಂತ ಹೇಳ್ಬಿಟ್ಟು ಇನ್ನು ಅವ್ನ ಕ್ಲಾಸ್ ಹತ್ರ ಹೋಗಿ ಅವ್ನು ಕರ್ಕೊಂಡು ಇನ್ನು ಮನೆಗೆ ವಾಪಸ್ ಹೋದ್ವಿ. ಇನ್ನು ಮನೆಗೆ ಬಂದಮೇಲೆ ಸ್ವಲ್ಪ ನುಗ್ಗೆಕಾಯಿ ಇತ್ತು, ಸೊ ಅದಕ್ಕೆ ಸಾಂಬಾರು ಮಾಡೋಣ ಅಂತೇಳಿ ನುಗ್ಗೆಕಾಯಿ ಹಾಕಿ ಸಾಂಬಾರು ಮಾಡಿದ್ದೀನಿ. ಸೊ ಬೆಳಿಗ್ಗೆಯಿಂದ ಸಾಂಬಾರು ಏನು ಮಾಡಿರಲಿಲ್ಲ ಅಲ್ವ, ಅದಕ್ಕೋಸ್ಕರ ಸಾಂಬಾರು ಮಾಡಿಬಿಟ್ಟು ಸ್ವಲ್ಪ ರೈಸ್ ಮಾಡಿದೆ. ಇನ್ನು ನಾಳೆಗೂ ಸ್ವಲ್ಪ ಇಡ್ಲಿ ಮಾಡಿದ್ರೆ ಆಗುತ್ತೆ ಅದೇ ಸಾಂಬಾರು ಅಂತ ಹೇಳ್ಬಿಟ್ಟು ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ಅಂತ ಹೇಳ್ಬಿಟ್ಟು ಸಾಂಬಾರು ಮಾಡಿದೆ. ಇನ್ನು ಇಲ್ಲಿ ಪಾಪುಗೆ ಅವಳು ನೀರು ಕುಡಿಸೋದೇ ನನಗೆ ತುಂಬ ಅಂದರೆ ತುಂಬ ಕಷ್ಟ. ಎಲ್ಲ ಮಕ್ಕಳಿಗೂ ಊಟ ತಿನ್ಸೋದು ಕಷ್ಟ ಆಗಿಬಿಟ್ರೆ, ಬಟ್ ನನಗೆ ಮಾತ್ರ ಇವಳಿಗೆ ನೀರು ಕುಡ್ಸೋದು ಕಷ್ಟ ಆಗಿಬಿಟ್ಟಿದೆ. ಸೊ ನೀರೇ ಕುಡಿಯಲ್ಲ, ಊಟ ತಿಂತಾಳೆ, ಊಟದ್ದೇನು ಪ್ರಾಬ್ಲಮ್ ಇರಲ್ಲ, ಬಟ್ ವಾಟ್ರ್ ಮಾತ್ರ ಕುಡಿಯೋದಿಲ್ಲ. ಡೇ ಫುಲ್ ಹಾಗೆ ಇರ್ತಾಳೆ ಆಗಲಿ ವಾಟರ್ ಮಾತ್ರ ಕುಡಿಯಲ್ಲ. ನೋಡಿ ಈ ಥರ ಸ್ಪೂನುಗಳಲ್ಲಿ ಚಿಕ್ಕ ಚಿಕ್ಕ ಬಾಟಲ್ಸು, ಚಿಕ್ಕ ಚಿಕ್ಕ ಗ್ಲಾಸು ಎಲ್ಲ ಎಷ್ಟು ಚೇಂಜ್ ಮಾಡಿದ್ದೇವೆ, ಆದರೂ ಯಾವುದ್ರಲ್ಲೂ ಕುಡಿಯೋದೇ ಇಲ್ಲ ನೀರು. ತುಂಬ ಬಲವಂತ ಮಾಡಬೇಕು. ಇವಾಗ ಊಟಕ್ಕೇನು ಟಿ ವಿ ನೋಡಬೇಕು ಅಂತ ಕೇಳೋದೇ ಇಲ್ಲ, ಬಟ್ ನೀರು ಕುಡಿಯೋಕೆ ಮಾತ್ರ ಟಿ ವಿ ಕೇಳ್ತಾಳೆ. ಸೊ ಹಾಗಾದರೂ ನೋಡ್ಕೊಂಡಾದರೂ ವಾಟ್ರ್ ಕುಡೀಲಿ ಅಂತ ಹೇಳ್ಬಿಟ್ಟು ವಾಟ್ರ್ ಕುಡಿಯೋ ಟೈಮಲ್ಲಿ ಕೊಡ್ತಾ ಇರ್ತೀನಿ. ಇನ್ನು ಅವ್ರ ಅಪ್ಪ ಚಿಯಾ ಸೀಡ್ಸ್ ಹಾಕ್ಕೊಂಡು ಕುಡಿತಾ ಇದ್ರೆ, ಸೊ ನನಗೂ ಬೇಕು ಬೇಕು ಅಂತ ಅದಕ್ಕೆ ಹಾಗಾದರೂ ಚಿಯಾ ಸೀಡ್ಸ್ ಮೂಲಕ ವಾಟ್ರ್ ಹೋಗುತ್ತೆ ಅಲ್ವಾ ಅಂತ ಹೇಳ್ಬಿಟ್ಟು ವಾಟರಲ್ಲಿ ಚಿಯಾ ಸೀಡ್ಸ್ ಹಾಕಿ ಇಲ್ಲಿ ಕುಡಿಸ್ತಾ ಇದ್ದೀನಿ. ಸ್ವಲ್ಪ ಕುಡಿದ್ಲು. ತುಂಬ ಕಷ್ಟ ಆಗಿದೆ ನೀರು ಕುಡಿಯೋದೇ. ಅದು ವಿಂಟರಲ್ಲಿ ಇನ್ನೂ ಜಾಸ್ತಿ ಕುಡಿಬೇಕು. ಈ ಚಳಿಗೆ ನೀರು ಕುಡಿಬೇಕು ಅನಿಸೋದೇ ಇಲ್ಲ, ಫುಲ್ ಡಿಹೈಡ್ರೇಟ್ ಆಗಿಬಿಡ್ತಾರೆ ಮಕ್ಕಳು. ಅದಕ್ಕೋಸ್ಕರ ವಿಂಟರಲ್ಲಿ ಆದಷ್ಟು ಜಾಸ್ತಿನೇ ಕುಡಿಬೇಕಾಗುತ್ತೆ. ಸೊ ಇದಿಷ್ಟ ಆಗಿತ್ತು ಇವತ್ತಿನ ವ್ಲಾಗು. ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇನ್ನು ಯಾರಾದರೂ ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಹಾಗೆ ಲೈಕ್ ಮಾಡಿ. Thank you, bye.